ನಿಮ್ಮ ತಾಳ್ಮೆ ನಮಗೂ ತಾಳ್ಮೆ ಕಲಿಸಿದೆ ಸರ್.
ನನ್ನ ಮಗಳಿಗೆ ತಿರುಪತಿ ತಿಮ್ಮಪ್ಪ ಅಂದರೆ ತುಂಬ ಇಷ್ಟ ಸರ್.
ನಾಗರೆಡ್ಡಿನ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ಮನುಷ್ಯ ಸರ್ ಅವನು.
Thank you sir, ನಾವೇನು ಬರ್ತೀವಿ. ನಾಗಾರೆಡ್ಡಿ.
ಹೌದು, ನಾನೇ.
ಅತ್ತಮ್ಮ,
Last call location M Malleshwaram M S ಹತ್ರ ತೋರಿಸ್ತಾ ಇದೆ ಸರ್.
ಈ ಹುಡುಗಿ ಬಗ್ಗೆ ಏನು ಗೊತ್ತು ನಿನಗೆ?
ಆ ಮಲ್ಲೇಶ್ವರಂ ಎಂ ಇ ಎಸ್ ಕಾಲೇಜ್ ಹತ್ರ ಏನ್ ಮಾಡ್ತಾ ಇದ್ದೆ? ನಾಗಾರೆಡ್ಡಿ ಗಾರು, ಅಮೌಂಟ್ ಹಾಕಿದ್ದೀನಿ. ಬನಾನಾ ಇನ್ನೂ ಬಂದಿಲ್ಲ.
ಈ ಸಿ ಡಿ ಆರ್ ಪ್ರಕಾರ ಶಿಲ್ಪಂಗೆ ಲಾಸ್ಟ್ ಕಾಲ್ ಬಂದಿರೋದು ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಎರಡು ಸಾವಿರದ ಐದು, ಅದು ಮಧ್ಯರಾತ್ರಿ ಹನ್ನೆರಡು ಹದಿನೆಂಟಕ್ಕೆ. ಲೊಕೇಶನ್ ನೋಡಿದ್ರೆ Malleshwaram M E S college ಇದೆ. ಅಷ್ಟರಾತ್ರಿಗೆ ಅಲ್ಲಿ ಬಂದಿದ್ದಾಳೆ ಅಂದರೆ ಅವಳನ್ನ ಯಾರೋ ಮೋಸದಿಂದ ಅಲ್ಲಿ ಕರೆಸ್ಕೊಂಡಿದ್ದಾರೆ. ಒಂದು ಕೆಲಸ ಮಾಡಿ, ನೀವು ಈ ನಂಬರ್ದು ಅಡ್ರೆಸ್ ತೆಗೀರಿ. ಹ್ಞೂ
ಹಲೋ ಸರ್, ಹೇಗಿತ್ತು surprise?
Finally you did it. Thank you so much Stalin.
ಹಾಂ ಸರ್, ನಿಮ್ಗೆ ಗೊತ್ತಿಲ್ಲ ಸರ್ ಇದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟೆ ಅಂತ. But I am so happy sir.
The case is going somewhere else. ನಿಮ್ಗೆ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರೂ ಸಾಕಾಗಲ್ಲ. Thank you.
Sir, ನೀವು ಮೊದಲು ಕೇಳಿದಾಗಲೇ ನನಗೆ ಗೊತ್ತಾಯಿತು ಈ ಕೇಸ್ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಮೊದಲು ಕೇಸ್ ಮುಗಿಸಿ ಆಮೇಲೆ thanks ಹೇಳೋರಂತೆ. Okay sir, all the best sir.
Sure sure sure, thank you.
Sir, ಇದರಲ್ಲಿ ತುಂಬ ಇಂಟರ್ನೆಟ್ ಕಾಲ್ಸ್ ಇದ್ದಾವೆ. ಇದನ್ನೆಲ್ಲ ಟ್ರ್ಯಾಕ್ ಮಾಡೋದಕ್ಕಾಗ್ತಿಲ್ಲ ಸರ್. ಇದು ಯಾವುದೋ ಅಪ್ಲಿಕೇಶನ್ ಅಥವಾ ಸಾಫ್ಟ್ವೇರ್ ಯೂಸ್ ಮಾಡಿ ಕಾಲ್ ಮಾಡಿದ್ದಾರೆ ಸರ್. ಇದರ I P address ಈಗ ಹುಡ್ಕೋದು ತುಂಬ ಕಷ್ಟ ಆಗುತ್ತೆ ಸರ್. ಸರ್, ಇದರಲ್ಲಿ ಒಂದು ನಂಬರ್ ಮಾತ್ರ ಆಂಧ್ರದ ಚಿತ್ತೂರು ಜಿಲ್ಲೆದು ಸರ್. ಅಡ್ರೆಸ್ ಇನ್ನೇನು ಬರುತ್ತೆ, ಏನು ಮಾಡೋಣ ಸರ್?
ಯಾವುದೇ ಒಂದು ಸಣ್ಣ ಸುಳುವು ಸಿಕ್ಕಿದ್ರೂ ನಮ್ಗೆ ಉಪಯೋಗಕ್ಕೆ ಬರುತ್ತೆ. Let's not leave this thing. ನೀವೊಂದು ಕೆಲಸ ಮಾಡಿ, ನಮ್ಮ ಆಂಧ್ರ ಟೀಮ್ಗೆ ಈ ಸಿ ಡಿ ಆರ್ ರಿಪೋರ್ಟ್ನ ಸ್ಕ್ಯಾನ್ ಮಾಡಿ ಕಳಿಸಿ. ಶಿಲ್ಪಂಗೂ ಮತ್ತು ಆಂಧ್ರಾಗೂ ಏನಾದರೂ ಲಿಂಕ್ ಇದೆಯಾ ಅಂತ ತಿಳ್ಕೊಳ್ಳಿ. ಹ್ಞೂ ಹಾಗೆ ನೀವು ಮತ್ತು ಶಿವರಾಜು ನನ್ನ ಜೊತೆ ಆಂಧ್ರ ಹೊರಡಕ್ಕೆ ರೆಡಿಯಾಗಿ. ನಿಮ್ಮ ತಾಳ್ಮೆ ನಮಗೂ ತಾಳ್ಮೆ ಕಲಿಸಿದೆ ಸರ್. ತುಂಬ ತಿಂಗಳುಗಳಾದಮೇಲೆ ಒಂದು ಸಣ್ಣ ಸುಳಿವು ಸಿಕ್ಕಿದೆ. ನಿಮ್ಮ ಮಗಳಿಗೆ ಆಂಧ್ರದಲ್ಲಿ ಯಾರಾದರೂ ಪರಿಚಯಸ್ಥರು, ಸ್ನೇಹಿತರು?
ಸ್ನೇಹಿತರು ಪರಿಚಯಸ್ಥರು ಇಲ್ಲ ಸರ್. ಆದರೆ ನನ್ನ ಮಗಳಿಗೆ ತಿರುಪತಿ ತಿಮ್ಮಪ್ಪ ಅಂದರೆ ತುಂಬ ಇಷ್ಟ ಸರ್. ರಜೆ ಸಿಕ್ಕದಾಗಲ ಅಲ್ಲಿ ಹೋಗಿ ಬರ್ತಿದ್ಲು. ಒಂದ್ಸಲ ನನ್ನನ್ನು ಕರ್ಕೊಂಡು ಹೋಗಿದ್ಲು ಸರ್.
ಆ ತಿಮ್ಮಪ್ಪನ ಮೇಲೆ ನಂಬಿಕೆ ಇಡಿ, ಸ್ಟೇ ಸ್ಟ್ರಾಂಗ್.
ನನ್ನ ಮಗಳಿಂದಾಗಿ ಅಲ್ವಾ ಸರ್ ನಾನು ಇಷ್ಟು ಸ್ಟ್ರಾಂಗ್ ಆಗಿರೋದು. ಇಲ್ಲಂದಿದ್ರೆ ಈ ಮುದಿ ದೇಹಕ್ಕೆ ಸ್ಟ್ರಾಂಗ್ ಎಲ್ಲಿಂದ ಬರಬೇಕು ಸರ್?
ಸರ್, ನಾಗಾರೆಡ್ಡಿನ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ಮನುಷ್ಯ ಸರ್ ಅವನು. ಅವನು ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ
ಯಾವ್ದಾರ ಒಂದು ಕ್ರಿಮಿನಲ್ ಕೇಸ್ ಮೇಲೆ ಅರೆಸ್ಟ್ ಮಾಡ್ಬೋದಾ? ಅಂದರೆ ಜಸ್ಟ್ ವಿಚಾರಣೆ ಮಾಡೋದಕ್ಕಷ್ಟೇ.
ಸರ್. ನೀವು ವಾರೆಂಟ್ ಇಟ್ಕೊಂಡು ಅವ್ರು ಅರೆಸ್ಟು ಮಾಡುವ ಸರ್, ಅರೆಸ್ಟ್ ಮಾಡಿ ಗೇಟ್ ಗಂಟ ಮಾತ್ರ ಬರೋಕ್ಕಾಗುತ್ತೆ ಸರ್, ಅದರಿಂದ ಹೊರಗಡೆ ಬರೋಕ್ಕಾಗೋದೇ ಇಲ್ಲ. ತುಂಬ ಸಾವಿರಾರು ಜನ ಸೇರಿಬಿಡ್ತಾರೆ ಸರ್. ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ದೊಡ್ಡ ಮನುಷ್ಯ ಸರ್ ಅವರು.
If you don't mind, official ಆಗಿ ಅಲ್ಲದೆ ಹೋದರೂ ಅನ್ಅಫಿಷಿಯಲ್ ಆಗಿ ನಮಗೇನಾದರೂ ಸಪೋರ್ಟ್ ಮಾಡ್ಬೋದಾ?
ಸರ್, ಒಂದು ಸಜೆಷನ್ ಕೊಡ್ತೀನಿ ಸರ್, ನಾನು ಹೇಳ್ದೆ ಅಂತ ಹೇಳ್ಬಿಡಿ sir.
Thank you sir, ನಾವೇನು ಬರ್ತೀವಿ. ನಾಗಾರೆಡ್ಡಿ,
ಹೌದು, ನಾನೇ.
ಕರ್ನಾಟಕ ಪೊಲೀಸ್. ನಿನ್ನ ಹತ್ರ ಸ್ವಲ್ಪ ಮಾತಾಡೋದಿತ್ತು.
ಓ ಬನ್ನಿ, ಮನೆ ಕೂತ್ ಮಾತಾಡೋಣ.
ಹಾಂ, ನನ್ನ ಗಾಡಿಲೇ ಕೂತ್ ಮಾತಾಡೋಣ ಬನ್ನಿ.
ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಬನ್ನಿ ಕಾರ್ಲೆ ಮಾತಾಡೋಣ.
ಅಷ್ಟು ಅರ್ಜೆಂಟ್ ಏನ್ರಿ ಕೆಲಸ? ಹತ್ರಿ ಗಾಡಿನ ಬನ್ರಿ. ಹತ್ತಮ್ಮ, ಏಯ್ ಆ ಗಾಡಿ ಎತ್ಕೊಂಬನ್ರಿ. ನಡಿಯಮ್ಮ.
ಕೈ ಹತ್ರಿ, ಕೈ ಹತ್ರಿ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನನ್ನು? ಹಾಂ, ನಾನು ಯಾರು ಗೊತ್ತಾ ನಿಮಗೆ? ಗೊತ್ತೇನ್ರಿ? ಒಂದೇ ಒಂದು ಫೋನ್ ಕಾಲ್ ಮಾಡಿದ್ರೆ ನೀವೇ ನನ್ನನ್ನು ಮನೆಗೆ ಬಿಟ್ಬಿಟ್ಟು ಬರ್ತೀರಿ. ಕರ್ಕೊಡಕ್ಕೆ ಫೋನ್ ಕೊಡ್ರಿ, ಫೋನ್ ಕೊಡ್ರಿ ನನಗೆ.
ನೀನು ಯಾರು ಅಂತ ಗೊತ್ತಿದ್ದೆ ಕಣ ಎತ್ತಾಕೊಂಬಂದಿರೋದು. ಈಗ ನಾನು ಯಾರು ಅಂತ ತೋರಿಸ್ತೀನಿ, ಸ್ವಲ್ಪ ಬೇಗ ನಡೀರಿ.
ನೋಡಿ, ನನ್ನ ಮೆಸೇಜ್ ಎಲ್ಲ ನೋಡ್ಬೇಡಿ. ನಿಮ್ಮ ಹತ್ರ ವಾರಂಟ್ ಇದೆಯಾ? ಅಲ್ಲ ಮಿಸ್ಟರ್, ಎಸ್ ಪಿಗೆ ಫೋನ್ ಮಾಡ್ತೀನಿ, ಫೋನ್ ಮಾಡ್ಕೊಡಿ. ಎಸ್ ಪಿಗೆ ಫೋನ್ ಮಾಡಬೇಕು, ಕೊಡ್ರಿ.
ಹೇಳಿ ಶಾಣ್ಲಿ.
ಹಲೋ ಸರ್, ಈವ್ನಿಂಗ್ ಹೋದ ಇಂಟರ್ನೆಟ್ ಕಾಲ್ಸ್ಗಳು ಬರ್ತಾ ಇದೆ.
ಹೌದಾ?
ಇನ್ನೊಂದು ನಂಬರ್ ಬಂದುಬಿಟ್ಟು last call location M Malleshwaram M S ಹತ್ರ ತೋರಿಸ್ತಾ ಇದೆ ಸರ್.
ಮಲ್ಲೇಶ್ವರ.
ಆ ನಂಬರ್ ಬ್ಯಾಂಗ್ಳೂರ್ ರೆಸಿಡೆಂಟ್ ಆಕಾಶ್ ಅನ್ನೊಂದು. He might be the one sir.
ನೀನು ಯಾರು ಏನು ಅಂತ ಎಲ್ಲ ಗೊತ್ತಾಗಿದೆ. ನಿನಗೆ ಯಾರ್ಯಾರು ಬೇಕೋ ಎಲ್ಲರನ್ನೂ ಅಲ್ಲಿಗೆ ಕರೆಸ್ತೀನಿ, ಬಂದು ಮಾತಾಡ್ಸು.
ನಾನು ಯಾರು ಅಂತ ನಿಮ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ತೋರಿಸ್ತೀನಿ ಬನ್ನಿ.
ಹಾಂ ಸರ್, ಹಾಂ ಸರ್, ಸರಿ sir, okay sir, okay sir, ಈಗಲೇ ಕಳಿಸ್ತೀನಿ ಸರ್. ಹಾಂ, ಇಲ್ಲೇ ಇದ್ದಾರೆ ಸರ್, ಇದ್ದಾರೆ, ಇಲ್ಲೇ ಇದ್ದಾರೆ ಸರ್. ಹ್ಞೂ,
ಈ ಸಾಹೇಬ್ರು ಕಾಣ್ತಾ ಇಲ್ಲ.
ನಿಮ್ಮ ಕೇಸಲ್ಲೇ ಆಚೆ ಹೋಗವ್ರೆ ನಿನ್ನೆ. ಬರ್ತಾರೆ. ಏ ಯಾರು ಅಲ್ಲಿ ಟೀ ತಗೊಂಡು ಬರಪ್ಪ, ಬರ್ತಾರೆ. ಗ್ಯಾರಂಟಿ ಮೂಟೆ ಕಟ್ಕೊಂಡೇ ಬರ್ತಾರೆ.
ಈ ಹುಡುಗಿ ಬಗ್ಗೆ ಏನು ಗೊತ್ತು ನಿನಗೆ? ನಿಜ ಹೇಳು.
ನಾನು ಇವಳನ್ನು ನೋಡಿಲ್ಲ.
ನೋಡಲಿಲ್ಲ ಅಂದಮೇಲೆ ಇವಳ ನಂಬರ್ಗೆ ನಿನ್ನ ಫೋನಿಂದ ಕಾಲ್ ಯಾಕೆ ಹೋಗುತ್ತೆ?
ನನಗೆ ಗೊತ್ತಿಲ್ಲ ಸರ್. ನೋಡಿ, ಈಗ ನೀವು ನನ್ನನ್ನು ಬಿಟ್ಟರೆ ನಿಮ್ಗೆ ಒಳ್ಳೇದು. ನಾನು ಕಾಣಿಸ್ತಾ ಇಲ್ಲ ಅಂತ ಈಗಾಗಲೇ ನಮ್ಮ ಹುಡುಗರು ಹುಡುಕ್ತಾ ಇರ್ತಾರೆ. ನಿಮ್ಮ ಮೇಲೆ ಕಿಡ್ನ್ಯಾಪ್ ಕೇಸ್ ಹಾಕ್ಬೇಕಾಗತ್ತೆ. ಹುಷಾರ್, ಫೇಸ್ ಮಾಡೋಕ್ಕೆ ರೆಡಿ ರೀ.
ಹಲೋ, ಹಾಂ ಸರಿ, ನಾನು ಲೈನಲ್ಲೇ ಇರ್ತೀನಿ, ನೀವು ವಿಚಾರಿಸಿ.
ಏಯ್, ಆ ಆಂಧ್ರ ರೆಡ್ಡಿಗೂ ನಿನ್ಗೂ ಏನ್ ಸಂಬಂಧ? ನಿಜ ಹೇಳ್ಬೇಕು.
ಸರ್ ನಿಜನೇ ಹೇಳ್ತಿದ್ದೀನಿ ಸರ್, ಅವನು ಪ್ರಮೀಳಾ ಅವ್ರ ಅಣ್ಣ. ನಾನು ತಿರುಪತಿಲಿ ಓದ್ತಿರ್ಬೇಕಾದ್ರೆ ನನಗೂ ಅವಳಿಗೂ ಲವ್ ಇತ್ತು ಸರ್. ಈ ವಿಷಯ ಅವನಿಗೆ ಗೊತ್ತಾಗಿ ನನಗೆ ಬಂದು ವಾರ್ ಮಾಡಿದ್ದ ಸರ್. ಆಮೇಲೆ ಅವಳನ್ನ ಮನೆ ಕರ್ಕೊಂಡೋಗಿ ಫೋನ್ ಕಿತ್ಕೊಂಡಿದ್ದ ಸರ್. ಅವಳು ಯಾವಾಗಲೂ ಒಂದ್ಸಲ ಅವ್ರ ಅಣ್ಣನ ನಂಬರಿಂದ ನಂಗೆ ಕಾಲ್ ಮಾಡಿದ್ಲು ಸರ್. ಸರ್ ಇಷ್ಟೇ ಸರ್ ವಿಷಯ.
ಮತ್ತೆ ಆ Malleshwaram M E S college ಹತ್ರ ಏನ್ ಮಾಡ್ತಾ ಇದ್ದೆ?
ಸರ್ ಅಲ್ಲೇ ಟ್ರಾನ್ಸ್ಪೋರ್ಟ್ ಆಫೀಸಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡಿದ್ದೀನಿ ಸರ್.
ಸರಿ, ಅವನಿಗೆ ಈ ಕೇಸ್ ಮುಗಿಯೋ ತನಕ ಊರು ಬಿಟ್ಟು ಆಚೆ ಹೋಗ್ಬಾರ್ದು ಅಂತ ಹೇಳಿ. ಓಕೆ. ನಿನಗೆ ಅಕ್ಕ, ತಮ್ಮ, ಅಣ್ಣ, ತಂಗಿ ಯಾರಾದರೂ ಇದ್ದಾರಾ?
ಯಾಕೆ ಸರ್?
ಕೇಳಿದಷ್ಟು ಉತ್ತರ ಕೊಡು.
ಒಬ್ಳು ತಂಗಿ ಇದ್ದಾಳೆ.
ಪ್ರಮೀಳಾ ಅಂತ ತಾನೆ?
ಯಾಕೆ, ಫ್ಯಾಮಿಲಿ ಥ್ರೆಟ್ಟಾ? ಈ ನಾಗರೆಡ್ಡಿ ಅದಕ್ಕೆಲ್ಲ ಬೊಗ್ಗಲ್ಲ. ಆ
ಗೋಪಾಲ್
ಸರ್ ಏನಾಯಿತು sir?
it's a dead end.
ಅಂದರೆ ಸರ್
ಆ ಹುಡುಗಂದು ಬೇರೆನೇ ಕೇಸ್ ರೀ. ಇವನ್ ತಂಗಿ ಜೊತೆ ಲವ್ ಮ್ಯಾಟ್ರು. ಅದನ್ನು ಮುಟ್ಟಕ್ಕೋದ್ರೆ ಹೊಸ ಕೇಸೇ ಓಪನ್ ಆಗೋಗುತ್ತೆ.
ಮತ್ತೀಗೇನು ಮಾಡೋದು ಸರ್?
ತುಂಬ ಹುಷಾರಾಗಿರ್ಬೇಕು. ಇವನ್ ಅಗೇನ್ಸ್ಟ್ ನಮಗೇನು ಪ್ರೂಫ್ ಸಿಕ್ಕಿಲ್ಲ ಅಂದರೆ ನಾವೇ ತಗ್ಲಾಕೊಂಡ್ಬಿಡ್ತೀವಿ. ಆಂಧ್ರ ಹೈಕೋರ್ಟಲ್ಲಿ ಅವನೇನಾದ್ರು ಎ ಬಿ ಎಸ್ ಕಾರ್ಪಸ್ಗೆ ಅಪ್ಲೈ ಮಾಡಿದ್ರೆ ತುಂಬಾ ತೊಂದರೆ ಆಗುತ್ತೆ.
ಹೌದು ಸರ್, ಮೊದಲೊಂದು ಸಲ ಹೀಗೆ ಸೀರಿಯಲ್ ಕಿಲ್ಲರ್ ಕೇಸಲ್ಲಿ ಅನುಭವಿಸಿದ್ವಲ್ಲ ಸರ್.
ದೇವ್ರಿದಾನ್ ಬಿಡ್ರಿ, ನಾವು ಮಾಡೋ ಉದ್ದೇಶ ಸರಿಯಾಗಿರ್ಬೇಕಷ್ಟೆ. ನನಗೆ ಯಾಕೋ ತುಂಬ ಗಟ್ ಫೀಲಿಂಗ್ ಇದೆ, ಆ ಏರ್ ಹೋಸ್ಟೆಸ್ ಮಿಸ್ಸಿಂಗ್ ಕೇಸಲ್ಲಿ ಈ ನನ್ನ ಮಗನ ಕೈವಾಡ ಇದೆ ಅಂತ. ಹಾಂ.
ನಾಗಾರೆಡ್ಡಿ ಗಾರು, ಅಮೌಂಟ್ ಹಾಕಿದ್ದೀನಿ, ಬನಾನಾ ಇನ್ನೂ ಬಂದಿಲ್ಲ. ಹಲೋ ರೆಡ್ಡಿ ಗಾರು, ಏನಾದರೂ ಮಾತಾಡಿ. ಎರಡು ಲಕ್ಷ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದ್ದೀನಿ. ಹಲೋ ರೆಡ್ಡಿ ಗಾರು, ಲಡ್ಡು ಬಂದಿದೆ, ಬನಾನಾ ಬಂದಿಲ್ಲ. ಹಲೋ.
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ DOWNLOAD ಮಾಡಿ talkies APP.